ವಲ್ಕಂದಿನ್ನಿ ಗ್ರಾಮದ ಅಮರೇಶಣ್ಣ ಪೂಜಾರಿ ಅಣ್ಣನವರು ಸಹ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಭಕ್ತರನ್ನು ಉದ್ದೇಶಿಸಿ ಹೇಳಬೇಕಾಗಿ ಅಮರೇಶಣ್ಣ ಪೂಜಾರಿ ಅವರಲ್ಲಿ ವಿನಂತಿ.
ಸದ್ಗುರು ಅವತಾರ ಪುರುಷರು ಎನ್ನ ಒಡೆಯ ಅರಳೆಬಂಡೆ ಮರಿಸ್ವಾಮಿ ತಾತನವರ ದಿವ್ಯ ಪಾದಗಳನ್ನು ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಸದ್ಗುರು Abbasali Thathanavara ಕರ್ತೃಗದ್ದಿಗೆ ದೀರ್ಘವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸಂಗೀತ ಕಾರ್ಯಕ್ರಮ ಸಂಗೀತವನ್ನು ಉಣಬಡಿಸಿ ಬಂದಿರತಕ್ಕಂಥ ಸಂಗೀತ ಬಳಗದವರಿಗೂ, ಅದೇ ರೀತಿಯಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರ ಅಡಿದಾವರಿಗೆ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಾತಾಶ್ರೀ ಗೌಶಿ ಬೇಗಂ ಮಾತಾ ತಾಯಿಯವರ ಪಾದಕ್ಕೆ ಅಣೆಮಣಿದು ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಂದೆ ತಾಯಿ ಮುದ್ದು ಮಕ್ಕಳ ಹೃದಯದೊಳಗೆ ಅಡಗಿರ್ತಕ್ಕಂಥ ಚೈತನ್ಯ ಸ್ವರೂಪಕ್ಕೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವಿಶೇಷ ಮಾತಾಡಕ್ಕೆ ಏನಿಲ್ಲ, ಎಲ್ಲರಿಗೂ ಗೊತ್ತದ. 138ನೇ ತುಲಾಭಾರ ಕಾರ್ಯಕ್ರಮ. ಒಂದೊಂದು ಕಾರ್ಯಕ್ರಮದಾಗ ಒಂದೊಂದು ಪವಾಡ ಆಗ್ತಾವ. ಆ ಪವಾಡಗಳು ಕೇಳಿದ್ರೆ ನಮ್ಗೆ ಮೈ ಕೂದಲು ಜುಮ್ ಅಂತವೆ. ಯಾಕಂದ್ರೆ ನಿಮಗೆಲ್ಲರಿಗೂ ಆಗಿರ್ತಕ್ಕಂಥದ್ದು ಎಲ್ಲರೂ ಹಂಚ್ಕೊಂಡಿರ್ತಕ್ಕಂಥದ್ದು ಹೇಳಿದ್ರೆ, ಈಗ ನಾವು ಇಷ್ಟು ತಿರುಗಾಡ್ದು ತಾತನವ್ರಿಂದ ಅಂದ್ರೆ ಅವರಿಂದ ಏನಾಗಿರ್ತದ, ಇನ್ನೊಬ್ರಿಗೆ ಏನಾಗಿರ್ತದ, ನಮ್ಗೇನು ಗೊತ್ತಿರಾಗಲ್ಲ. ಯಾಕಂದ್ರೆ ನಿನ್ನೆ ಬ್ಯಾಗೋಟಕ್ಕೆ ಹೋಗಿವಿ, ಆತ ಉಳ್ಳಾಗಲ್ಲ ಅಂತಂದು ಅವತ್ತು ಮನೆಗೆ ಹಾಕ್ಕೊಂಬಂದು ಮನ್ಯಾಗ ಹಾಕ್ಯಾರ. ಮನ್ಯಾಗ ಹಾಕಿದ್ಮೇಲೆ ಅವರು ಈ ದೇವರಿಗೆ ನಡ್ಕೊಂಬಕ್ ತಯಾರಿಲ್ಲ. ಯಾರು ಆರೋಗ್ಯ ಸರಿಗಿಲ್ದವರು. ಅವ್ರ ಅಕ್ಕ ಯಾರೋ ಇಲ್ಲಿ ಮಠಕ್ಕೆ ಬರ್ತಿದ್ರಂತ, ದರ್ಗಕ್ಕೆ ಬರ್ತಿದ್ರಂತ, ಬಂದು ಹೇಳಿದ್ರಂತ, ಇಲ್ಲಪ್ಪ ಗೋನ್ವಾರಕ್ಕೆ ಹೋಗ್ರಿ, ನಿಮ್ಗೆ ಆರಾಮಾಗ್ತದ, ಅಲ್ಲಿ ಹೋದ್ರೆ ಆರಾಮಾಗ್ತದ ಅಂದ್ರೆ ಕ್ಯಾನ್ಸರ್ಕಿಂತ ಹೆಚ್ಚಿನ ಆಗಿರ್ತಕ್ಕಂಥ ರೋಗ ಆತಿಂದ ಗುಣ ಆಗೋದಿಲ್ಲ. ಡಾಕ್ಟ್ರು ಮನೆಗೆ ಕಳಿಸ್ಯಾರ, ಕೌದಿ ಮುಚ್ಚಿಟ್ಟಾರ, ಅದನ್ನ ಮುಚ್ಚಿಟ್ಟು ಇಲ್ಲಿಗೆ ಬಂದಾರ. ಬಂದ ಮೇಲೆ ತಾತನವರಲ್ಲಿ ಹೋಗ್ಯಾರ, ಅನಿವ ಅನಾಗರಿಕವಾಗಿ ಹೋಗ್ಯಾರ ಅಲ್ಲಿ ಅವ್ರ ಮನೆ ತಕ್ಕ. ಹೋದಾಗ ಇವತ್ತೇನು ಆಶೀರ್ವಾದ ಮಾಡಂಗಿಲ್ಲ, ಒಂದು ವಾರ ಬಿಟ್ಟು ಬರ್ತಂದು ಒಂದು ವಾರ ಬಿಟ್ಟು ಹೋಗಿ ಆಶೀರ್ವಾದ ಮಾಡ್ಯಾರ. ಇವತ್ತು ಕಲ್ಲಾಗ್ಯಾರ ಅವರು. ಬ್ಯಾಗೋಟಕ್ಕೆ ಹೋದ್ರೆ ಪರಮ ಪೂಜ್ಯರ ಪ್ರಸಾದ ಮಾಡದಲ್ಲಿ ಮಾಡ್ತಕ್ಕಂಥ ಅವ್ರ ಮತ್ತಕ್ಕೆ ಮಾಡ್ತಾರೆ. 12 ವರ್ಷ ಆಯುಷ್ ಕೊಡ್ತಂತ ಹೇಳಿದ್ರೆ 12 ವರ್ಷ ಅಲ್ಲ, ಅದು ಎಷ್ಟು ವರ್ಷ ಆಗ್ತದಂತ ಅದು ಭಗವಂತ ಗೊತ್ತು. ಯಾಕಂತ ಮರಣನ ಗೆದ್ದಿರ್ತಕ್ಕಂಥ ಗೆಲ್ತಕ್ಕಂಥ ಶಕ್ತಿ ಯಾರ ತಕ್ಕ ಅಂದ್ರೆ ಶರಣರ ತಕ್ಕ ಅದ. ಯಾಕಂದ್ರೆ ಶರಣರು ಹೇಳಿರ್ತಕ್ಕಂಥ ಆಜ್ಞೆಯನ್ನು ಪಾಲಿಸ್ತಕ್ಕಂಥದ್ದು ಯಾರಿಗಂದ್ರ ಅಷ್ಟದಿಕ್ಪಾಲಕರಿಗಿರ್ತದ. ಅಥವಾ ಮನುಷ್ಯ ಮನಸ್ಸು ಕೊಟ್ಟದಪ್ಪ ಅಂದ್ರೆ ಉಳಿಸ್ತಕ್ಕಂಥ ಶಕ್ತಿ ಅವ್ರಿಗಿರ್ತದ. ಹಲವಾರು ಪವಾಡಗಳು. ಮೊನ್ನೆ ತಾನೇ ಒಂದು ವಾರದಿಂದ ಬಿಳೆ ಕಣಗಳು ಕಡಿಮೆ ಆಗಿದ್ದು ಒಂದು ತಾಯಿಗೆ, ನಮ್ಮೂರ ಹೆಣ್ಮಗಳು ಬಿಳೆ ಕಣಗಳು, ಬಿಳೆ ಕಣ ಕಡಿಮೆ ಆದ್ಮೇಲೆ ಯಾರು ಉಳಿಯಂಗಿಲ್ಲ ಅಂತ ಹೇಳ್ಯಾರ, ಕರ್ಕೊಂಡು ಹೋಗ್ರ ಅಂತ ಹೇಳ್ಯಾರ ಅಂತ ಹೇಳಿದ್ರು.
ಮಾಡಿ ಅಪ್ಪಗೆ ಸ್ವಲ್ಪ ಸುದ್ದಿ ಮುಟ್ಸಪ್ಪ, ನಮ್ಮ ತಂಗಿಗೆ ಪೂರ ಸೀರಿಯಸ್ ಆದ ಉಳ್ಳೆಗಲಂತಾರ ಡಾಕ್ಟರ್ ಅಂತಂದಾಗ ನಾನು ಅಲ್ಲಿ ಅವತ್ತೆದಕ್ಕೋ ಪುಣ್ಯ ನಾನು ಇಲ್ಲಿಗೆ ಬಂದಿದ್ದೆ, ದರ್ಗಕ್ಕೆ ಬಂದಿದ್ದೆ. ಬಂದಾಗೆಲ್ಲಮ್ಮ ಅಪ್ಪ ಸುದ್ದಿ ಮುಟ್ಸೋದೇನೋ ಇಲ್ಲೇ ಮಾತಾಡ್ಬಿಡು ಕುಂತ್ಕೊಂಡ್ರೆ ಎದುರು ಬಿದ್ರು ಕುಂತಿ ಬಂದು ಕೊಟ್ಟ ಆ ತಾಯಿಗೆ. ದವಾಖಾನೆಲಿದ್ದ ಬಾಗಲು ಬಿಟ್ಟು ಹೊರಗೆ ಬಂದು ನಿಂತ್ಕೊಂಡು ಫೋನ್ ಮಾಡಕ್ಕೆ ಚಳ ದವಾಖಾನೆಗೆ ಮಾತಾಡಕ್ಕೆ ಅಲೋ ಕೊಡಾಗಲ್ಲ. ಹೊರಗೆ ನಿಂತ್ಕೊಂಡು ಮಾತಾಡೋ ಹೊತ್ನಾಗ ಡಾಕ್ಟರ್ ಕರ್ಕೊಂಡು ಹೋಗೋರು ಮನೆಗೆ ಉಳಗಲಿ ತಾಯಿ ಬೇರೆ ತಲೆ ಕರ್ಕೊಂಡು ಹೋಗ್ರ ಅಂತ ಹೇಳಿ ಕೇಸಿ ಹೊರಗೆ ಕಳಿಸ್ಯಾರ. ಹೊರಗೆ ಬಂದು ಆ ತಾಯಿ ಫೋನ್ ಮಾಡ್ಯಾಳ, ತಾತನವ್ರಿಂದ ಆರಾಮಾತದಮ್ಮ, ಆ ದವಾಖಾನೆ ಬಿಟ್ಟು ಯಾಕಡೆ ಹೋಗ್ಬೇಡ ಆರಾಮಾತದ ಅಂತ ಹೇಳಿದ ಮೇಲೆ ಈ ಫೋನ್ ಕಟ್ ಮಾಡಿ ಒಳಗೆ ಹೋದ್ರ ಆ ತಂಗಿ ಕೇಳ, ಯಾಕ ನೀರು ಕೊಡಮ್ಮ ತಂಗಿಗೆ ಅಂತ ಇಲ್ಲಿ ಬಂದಿರ್ತಾಳ ಆಯಮ್ಮಳು, ಇಲ್ಲೆಲ್ಲೇ ಬಂದಿರ್ಬೇಕಂತ ಮಾಡಿದ ಬಹುಶಃ ನಮ್ಮೂರ ಹೆಣ್ಮಳ. ಡಾಕ್ಟರ್ ಕೇಳ್ತಾನೆ ಮುಂಜಾನೆ, ಏನು ಕೊಟ್ಟಮ್ಮ ಈ ತಾಯಿ ಊಟ, ನೀನು ಏನು ಕೊಟ್ಟೆ? ನಾನು ಏನು ಕೊಟ್ಟಿಲ್ರಿ ಡಾಕ್ಟರ್ ಸಾಹೇಬ್ರೆ, ನಮ್ಮ ತಾತವ್ರು ಕೂಡ ಫೋನ್ನಾಗ ಮಾತಾಡಿದೆ ಅಂತ ಹೇಳಿದ ಆಯಮ್ಮ. ಏನ್ ಮಾಡಿದೆ, ನಮ್ಮ ಗುರುಗಳದಾರ ಅಬ್ಬಸಲ್ ತಾತನವ್ರು ಅಂತಂದು ಗೋನ್ವಾರದಾಗ ಅವ್ರು ಕೂಡ ಫೋನ್ನಾಗ ಮಾತಾಡಿದಪ್ಪ, ಅಷ್ಟಕ್ಕೆ ನಮ್ಮ ತಂಗಿ ಆರಾಮಾಗ್ಯಾಳ ಅಂದ್ರ ಸಾಯಂಕಾಲ ಆ ತಾಯಿ ಮನೆಗೆ ಬಂದ್ಲು. ನಿತ್ಯ ನಿತ್ಯ ಪವಾಡಗಳು ಒಂದೇ ದಿವಸ ಅಲ್ಲ, ಎಲ್ಲರಿಗೂ ಈಗ ಇದು ಕಂಪ್ಯೂಟರ್ ಕಾಲ, ಇದು ಕಲಿಯುಗದಾಗ ಹೆಚ್ಚಿನ ಕಂಪ್ಯೂಟರ್ ಕಾಲ. ಪ್ರತಿಯೊಂದು ಹೆಚ್ಚೆಚ್ಚಿಗೆ ಇಣುಕು ಇಣುಕು ನೋಡಿ ಪರೀಕ್ಷೆ ಮಾಡ್ತಕ್ಕಂಥ ವಿಷಯ. ಅಂತದ್ರಾಗ ಇಷ್ಟೆಲ್ಲ ಮಂದಿ ಬಂದಿರಲ್ಲ, ಪ್ರತಿಯೊಬ್ಬರಿಗೆ ಕಷ್ಟ ತಮ್ಮ ಕಷ್ಟ ಪರಿಹಾರ ಆಧಾರ ಬಂದಿರ್ತಾರೆ ಹೊರತು ಬಂದರೆ ಯಾರು ಬಂದಿಲ್ಲ ಇಲ್ಲಿ. ಯಾಕಂದ್ರೆ ಯಾರು ಒಪ್ಪಕ್ ತಯಾರಿಲ್ಲ, ಅಷ್ಟು ಸಲೀಸಾಗಿ ಜಗತ್ತು. ಇಂಥ ಪವಾಡ ಪುರುಷರ 138ನೇ ತುಲಾಭಾರ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಅವ್ರು ಧನ್ಯರು. ಯಾಕಂದ್ರೆ ವಿಶೇಷವಾಗಿ ಗುರುವಾರ ಅಪ್ಪನವ್ರು ಅಪ್ಪಣೆ ಕೊಡಂಗಿಲ್ಲ. ಗುರುವಾರ ಸಹ ಸೇವೆ ಇರ್ತಕ್ಕಂಥವ್ರು ಭಕ್ತರದು ಬೇಡ ಅಂತ ಹೇಳ್ತಾರೆ. ಅನಿವಾರ್ಯ ಇವತ್ತು ಅವರ ಪುಣ್ಯ ಅದ, ಅವ್ರಿಗೆ ಸಿಕ್ಕದ. ಇದುವರೆಗೆ ಕರೆಸನ್ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಗೋನವಾರದ ಪರಮ ಸದ್ಭಕ್ತರಿಗೂ ಮತ್ತು ಕಮಿಟಿಯ ಎಲ್ಲ ಸದಸ್ಯರಿಗೂ ನನ್ನ ಶರಣಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತದೆ. ಓಂ ಹರಿ ಓಂ ಸದ್ಗುರುವೇ ನಮಃ.
ಭವ್ಯತೆಯ, ದಿವ್ಯತೆಯ, ಪರಂಪರೆಯ, ಧಾರ್ಮಿಕತೆಯ, ಆಧ್ಯಾತ್ಮಿಕತೆಯ, ಭಕ್ತಿ ಭಾವದ ಪುಣ್ಯಕ್ಷೇತ್ರ, ಸರ್ವ ಜನಾಂಗದ ಶಾಂತಿಯ ತೋಟ. ಈ ಕಲಿಕಾಲದಲ್ಲಿ, ಈ ತಾಂತ್ರಿಕ ಯುಗದಲ್ಲಿ ಆಧ್ಯಾತ್ಮಿಕದ ಕಡೆ ಒಲವನ್ನು ಹೊಂದಿರುವಂತಹ ಪರಮ ಪೂಜ್ಯರ ಪವಾಡಗಳನ್ನು ಗುಣಗಾನ ಮಾಡಿರುವಂತಹ ಅಮರೇಶ್ ಪೂಜಾರಿ ಅಣ್ಣನವರಿಗೂ ತುಂಬು ಹೃದಯದ ಅಭಿನಂದನೆಗಳು.